YouTube vlog.
Hi, ಎಲ್ಲಿಗೆ ಹೋಗ್ತಿದ್ದೀವಿ ಚಿನ್ನಿ?
hi, ಇವತ್ತು ಎಲ್ಲಿಗೆ ಹೋಗ್ತಿದ್ದೀವಿ ಗೊತ್ತಾ? ಪ್ರಾಡಕ್ಟ್ಸ್ ತಗೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ. ಯಾರಿಗೆ? ಶೋಭಂಗೆ. ಸೊ ಅಲ್ಲಿ ಏನೇನು ಪ್ರಾಡಕ್ಟ್ಸ್ ತಗೊಳ್ತೀವಿ, ಅದ್ರ ಬಗ್ಗೆ ಏನೇನು ಐಡಿಯಾ ಬೇಕು ಸ್ವಲ್ಪ ಕೊಡ್ತೀನಿ. Because ನಾನು ಪ್ರಾಡಕ್ಟಿಗೆ ಅಂತಲೇ ಸಪ್ರೇಟ್ ಒಂದು ವ್ಲಾಗ್ ಮಾಡ್ತೀನಿ. ಸೊ ಅದ್ರಲ್ಲಿ ನಿಮಗೆ ಫುಲ್ ಡೀಟೇಲ್ಸ್ ಕೊಡ್ತೀನಿ. ಇವತ್ತಿನ ಶಾಪಿಂಗು ಎಲ್ಲಿರುತ್ತೆ, ಏನೇನು ತೊಗೊಳ್ತೀವಿ ಅನ್ನೋದು ಮಾತ್ರ ಜಸ್ಟ್ ನಿಮ್ಗೆ ಕಾನ್ಸೆಪ್ಟ್ ಕೊಡ್ತೀನಿ. Keep watching guys. Come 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 come. Madam start ಮಾಡಿದ್ದಾರೆ, ನೀಟಾಗಿ ಓಡಿಸಿ ಆಯಿತಾ?
ಹಾಯ್ ಗೈಸ್, ಆವಾಗಲೇ ಹೇಳ್ದಂಗೆ ನಮ್ಮ ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಾವು ಇವತ್ತು ವೈಭವ್ ಸ್ಟೋರ್ಗೆ ಹೋಗಿ ಪ್ರೊಫೆಷ್ನಲ್ ಪ್ರಾಡಕ್ಟ್ಸ್ ಎಲ್ಲ ಪರ್ಚೇಸ್ ಮಾಡಿ ಎಷ್ಟಾಗುತ್ತೆ ಅನ್ನೋದು ನಿಮಗೆ ಈ ವಿಡಿಯೋ ಕೊನೆಯಲ್ಲಿ ಗೊತ್ತಾಗುತ್ತೆ ಎಷ್ಟು ಆಯ್ತು ಅಂತ ಹೇಳ್ಬಿಟ್ಟು. ಆ್ಯಂಡ್ ಮೋಸ್ಟ್ ಥಿಂಗ್ ಏನಪ್ಪ ಅಂದರೆ, ಈಗ ಬಿಗಿನರ್ಸ್ ಎಲ್ಲರೂ ಹೋಗ್ಬಿಟ್ಟು ಅಕಾಡೆಮಿಲಿ ಹೇಳಿದ್ನೆಲ್ಲ ತೊಗೊಳ್ತಾರೆ, ಅದು not necessary. ಈಗ ನಾನು ಬಿಗಿನರ್ಸ್ ಆಗಿರೋದ್ರಿಂದ ನನಗೀಗ ಪ್ರೆಸೆಂಟಾಗಿ ಏನು ಬೇಕೋ, ಈಗ ಬ್ರೈಡಲ್ಗಾಗಿರ್ಬೋದು, ನಾನ್ ಬ್ರೈಡಲ್ಗಾಗಿರ್ಬೋದು, ಬೇಸಿಕ್ಸ್ನ ಮಾತ್ರ ತೊಗೋಬೇಕು. ತುಂಬ ಅಡ್ವಾನ್ಸ್ನ ತೊಗೊಳಕ್ಕೆ ಹೋಯ್ತು ಅಂದರೆ ನಮ್ಗೆ ಅಡ್ವಾನ್ಸಾಗಿ ಯಾರೇ ಕ್ಲೈಂಟ್ಸು ಸಿಗೋದಿಲ್ಲ ಸ್ಟಾರ್ಟಿಂಗು. ಸೊ ಅಡ್ವಾನ್ಸ್ ಅನ್ನೋದು ತಲೆಯಲ್ಲಿ ಇಟ್ಕೊಳ್ಳೋಕ್ಕೆ ಹೋಗಬಾರ್ದು. ಈಗ ನಾನು ನಿಮಗೆ ಬಿಗಿನರ್ಸ್ ಆಗಿರೋದ್ರಿಂದ ಬೇಸಿಕ್ಸ್ ಮಾತ್ರ ತೊಗೋಬೇಕು. ಎಸ್, ನೀವು ಅಂದ್ಕೋಬೋದು ಯಾಕೆ ಇವರು ಅಕಾಡೆಮಿಯವರೇ ಕರ್ಕೊಂಡು ಹೋಗ್ತಾರಲ್ಲ, ಅವ್ರ ಜೊತೆ ಹೋಗ್ಬಿಟ್ಟು ಮಟ್ರಿಯಲ್ ಪರ್ಚೇಸ್ ಮಾಡ್ಕೊಂಬರ್ಬೋದಿತ್ತಲ್ಲ ಅಂತ. ಎಸ್, ಅಕಾಡೆಮಿಯವ್ರು ಏನು ಮಾಡ್ತಾರೆ, ಎಲ್ಲ ಥರದ ಪ್ರಾಡಕ್ಟ್ ನಾಲೆಡ್ಜು ಕೂಡ ಕೊಡ್ತಾರೆ. ಅವ್ರು ಇಷ್ಟೇ ತೊಗೊಳ್ಳಿ, ಇಷ್ಟೇ ಮಾಡಿ ಅನ್ನೋದು ಯಾರೂ ಕೂಡ ಹೇಳೋದಿಲ್ಲ. ಯಾಕೆಂದರೆ ಅವ್ರಿಗೆ ಬರೋ ಕ್ಲೈಂಟ್ಸ್ ಹೇಗಿರ್ತಾರೆ ಅನ್ನೋದು ಕೂಡ ಅವ್ರಿಗೆ ಐಡಿಯಾ ಇರೋದಿಲ್ಲ. ಸೊ ನಮ್ಮ ಬಜೆಟ್ನ ನೋಡಿಕೊಂಡು, ನಮ್ಮ ಕ್ಲೈಂಟ್ಸ್ನ ನೋಡಿಕೊಂಡು, ನಮಗೆ ಸಿಗ್ತಿರೋ ಕಂಟಿನ್ಯೂಸ್ ಆರ್ಡರ್ನ ನೋಡಿಕೊಂಡು ನಾವು ಪರ್ಚೇಸ್ ಮಾಡಬೇಕಾಗತ್ತೆ. ಸೊ ಅದೇ ಇವತ್ತಿನ ಮೇನ್ ಕಾನ್ಸೆಪ್ಟು.
ಸುಸ್ತಾಯ್ತಾ? ಎಲ್ರು ಏನ್ ಅನ್ಕೊಂತಾರ ಗೊತ್ತಾ, ಹತ್ಕೋಬೇಕಾದ್ರೆ ಅವಳು ಓಡಿಸ್ತಿದ್ಲು, ಇಳಿಬೇಕಾದ್ರೆ ಏನು ಇಳಿತಾವಳೆ.
ಇವಳಿಗೆ ಗಾಡಿ ಓಡ್ಸಕ್ ಬರ್ಲಿಲ್ಲ, ಅದಕ್ಕೆ ನಾನು ಚೇಂಜ್ ಮಾಡ್ಕೊಂಡಿದೀನಿ.
ಇವಳ್ದಲ್ವಾ ಸ್ಕೂಟಿ, ನನಗೆ ಕಂಫರ್ಟಬಲ್ ಅನ್ನಿಸ್ಲಿಲ್ಲ, ಅದಕ್ಕೆ ಅವಳು ಓಡಿಸ್ತಿದ್ಲು.
ಇಲ್ಲ ಇಲ್ಲ, ಇವಳಿಗೆ ಗಾಡಿ ಓಡ್ಸಕ್ ಬರಲ್ಲ.
ಬರಲ್ಲ ಬರಲ್ಲ, ನಾನೇ ಇವಳಿಗೆ ಹೇಳ್ಕೊಟ್ಟಿರೋದು, ನನ್ಗೆ ಹೇಳ್ತಾಳೆ. ಅವಳಿಗೆ ರೂಟ್ ಗೊತ್ತಾಗ್ತಿಲ್ಲ, ನಾನೇ ತೋರಿಸ್ತಿದ್ದೆ. ಆಗಿಂದ 10 ಸರ್ತಿ ಕೇಳ್ತಾಳೆ, ಈ ಕಡೆ ಈ ಕಡೆ ಈ ಕಡೆ.
ಬೆಂಗಳೂರಲ್ಲಿ ಏನಿಲ್ಲ ಅಂತ ಅಂದ್ರೂ ಟ್ರಾಫಿಕ್ಕಿಗೆ ಮಾತ್ರ ಏನೂ ಕಡಿಮೆ ಇಲ್ಲ ಗೈಸ್. ನಿಜವಾಗ್ಲೂ 1 ಅವರ್ ನಾವು ಜರ್ನಿನೇ ಮಾಡಿದ್ದೀವಿ ನಮ್ಮನೆಯಿಂದ OTT ರೋಡಿಗೆ ಹೋಗಲಿಕ್ಕೆ.
ಸದ್ಯ ಹೆಂಗೋ ರೀಚ್ ಆದ್ವಲ್ಲಪ್ಪ ಅನಿಸ್ಬಿಡ್ತು. ಆ್ಯಕ್ಚುಲಿ ಇವತ್ತು ಸ್ವಲ್ಪ ಬಿಸಿಲು ಕಡಿಮೆ compare to previous day. Finally guys reach ಆದ್ವಿ. ಅದು ನಿಮ್ಗೆ ಕಾಣಿಸ್ತಿದೆಲ್ಲ ಬಿಲ್ಡಿಂಗು, ಅದೇ ವೈಭವ್ ಸ್ಟೋರ್ ಅಂತ ಹೇಳ್ಬಿಟ್ಟು. ಡಿಸ್ಕೌಂಟ್ಸ್ ಎಲ್ಲ ಇರುತ್ತೆ, ಬಟ್ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಅನ್ಸೋದಿಲ್ಲ. ಬಟ್ ಮಟೀರಿಯಲ್ ಎಲ್ಲ ಕ್ವಾಲಿಟಿ ಇರುತ್ತೆ.
ಸುಮ್ಮನೆ ಚೆನ್ನಾಗಿಲ್ಲ, ಹೇರ್ ಸ್ಟೈಲ್ ಎಲ್ಲ ಹಾಳಾಗ್ಬಿಟ್ಟಿದೆ. ಹೆಲ್ಮೆಟ್ ಬಿಚ್ಕೊಡು.
ಈ ಶೆಕೆಲಿ ಈ ಜರ್ಕಿನ್ ಬೇಕಾ?
ಮಳೆ ಬಂದ್ಬಿಟ್ರೆ ಅಂತ.
ಹಾ.
ಇದೆಲ್ಲ ಹಾಕೊಳ್ವೆ?
ಏ ಇರ್ಲಿ ಬಿಡೆ, ಏ ಇರ್ಲಿ ಬಿಡು, ಚೆನ್ನಾಗಿರುತ್ತೆ.
ಹೆಚ್ಚು ಚೆನ್ನಾಗಿರಲ್ಲ ಕಣೆ, ಹಾಕಲ್ಲ.
ನಾನ್ ಕ್ಯಾಮ್ರಾಮ್ಯಾನ್.
ವೈಭವ್ ಸ್ಟೋರ್ ಆಯ್ತಾ? ನಾನು ಕ್ಯಾಮ್ರಾಮನ್ನ ತೋರಿಸ್ತೀನಿ ನೋಡಿ.
ಬೇಡ ಬಿಡು, ಇಲ್ಲ ನೋಡಿಲ್ಲ ಬಿಡೆ.
ಆಲ್ವೇಸ್ ಕೊಡೆ ಕೊಡೆ ನೋಡಿ, ನನ್ನ ಕ್ಯಾಮ್ರಾಮನ್ ಇವಳೆ.
ಜರ್ಕಿನ್ ಇಟ್ಕೊಂಡು.
ಎಲ್ಲ ನನ್ನ ಥಿಂಗ್ಸು ಎಲ್ಲ ಕ್ಯಾರಿ ಮಾಡೋದಕ್ಕೆ ಅಂದ್ಕೋಬೇಡಿ, ನಿಜವಾಗ್ಲೂ ಮಾಡಲ್ಲ ಅವಳು. ಇದೇ ವೈಭವ್ ಸ್ಟೋರ್ ಗೈಸ್. ಇದು ಬಿಲ್ಡಿಂಗ್ ನೇಮು. ಓಕೆ, ಇಲ್ಲಿ ಹೋಗಿದ ತಕ್ಷಣ ನಿಮಗೆ ರೈಟ್ ಸೈಡಲ್ಲಿ ಈ ಥರ ಸಿಗುತ್ತೆ ವೈಭವ್ದು. ಸೊ ಬಿಲ್ಡಿಂಗಲ್ಲಿ ಹಿಂಗೆ ಹೋಗ್ತಾ ಶಾಪ್ ಮೇಲೆ ಎತ್ತು. ನೀನು ಒಂದ್ಸರಿ ಕರ್ಕೊಂಡು ಬಂದಿದ್ದೀನಿ, ಅದು ನಿಂಗೆ ರೂಟ್ ಗೊತ್ತಿಲ್ಲಲ್ಲ?
ಬನಾನ ಕರ್ಕೊಂಡು ಹೋಗ್ತೀನಿ
ಹಾಂ ನೋಡಿ, ಕರ್ಕೊಂಡು ಬಂದಿದ್ದೀನಿ, ರೂಟೇ ಗೊತ್ತಿಲ್ಲ ಅವಳಿಗೆ.
ನಾನು ಕರ್ಕೊಂಡು ಹೋಗ್ತೀನಿ. ರೂಟ್ ಗೊತ್ತು, ಏನೋ ನೋಡ್ತಿದ್ದೆ ಹಂಗೆ,
ಬುಕ್ಸು ಹಾಂ ಈಗ ತಿರ್ಗೋ ಓದೋ ಟೈಮಲ್ಲಿ ಓದಲಿಲ್ಲ, ಬುಕ್ಸ್ ಅಂತ ನೋಡಿ ಗೈಸ್ ಅವಳು.
ಏನೋ ಒಂದು ಬುಕ್.
ಸೊ ಇದು ಎಂಟ್ರಿ ಗೇಟ್ ಇರುತ್ತೆ, ಇದು ಬಂದ್ಬಿಟ್ಟು ಎಕ್ಸಿಟ್ ಗೇಟ್ ಇರುತ್ತೆ. ಹಾಯ್ ನಾನು ಕೂಡ ಇಲ್ಲೇ ತಗೊಂಡಿದ್ದು, ನನ್ನ ಅಕಾಡೆಮಿ ಟೀಮ್ ಜೊತೆ ಬಂದು ನಾನು ತಗೊಂಡಿದ್ದು. ಈಗ ಶೋಭಂಗೆ ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ, because ಅಕಾಡೆಮಿಯವರು ಎಲ್ಲ ಥರದ್ದು ಹೇಳ್ತಾರೆ, ಎಲ್ಲ ಥರದ್ದು ನಾಲೆಜ್ ಕೊಟ್ಟಿರ್ತಾರೆ. ಸೊ ಎಲ್ಲ ಥರದ್ದು ತೊಗೋಬೇಕು ಅಂತ ಹೇಳ್ತಾರೆ. But as a makeup artist ನಾನು ಇನ್ನೂ ಅಕಾಡೆಮಿ ಸ್ಟಾರ್ಟ್ ಮಾಡಿಲ್ಲ. But as a makeup artist ಏನು ಬೇಕು, ಈ ಬೇಸಿಕ್ ಏನು ಬೇಕೋ ಅಷ್ಟು ಮಾತ್ರ ನಾನು ಅವಳಿಗೆ ಕೊಡಿಸ್ತಾ ಇದ್ದೀನಿ. ಹೋಗ್ತಾ ಹೋಗ್ತಾ ಇಂಪ್ರೂವ್ಮೆಂಟ್ ಆದಂಗೆ ಅಲ್ಲಿಂದ ಬಂದಿದ್ದ ದುಡ್ಡಲ್ಲಿ ಪ್ರಾಡಕ್ಟ್ಸ್ನ ಪರ್ಚೇಸ್ ಮಾಡ್ಕೊಡ್ತಾ ಹೋಗಬೇಕು. ಸೊ ಬೇಸಿಕ್ ಏನು ಬೇಕು ಬ್ರೈಡಲ್ಗೆ ಮತ್ತು ನಾನ್ ಬ್ರೈಡಲ್ಗೆ. ಸೊ ಈ ಪ್ರಾಡಕ್ಟ್ ನಾಲೆಜ್ ಮಾತ್ರ ಇವಾಗ ಇಲ್ಲಿ ನಾನು ಹೇಳ್ಕೊಡ್ತಾ ಇದ್ದೀನಿ.
Come check this. Guys, ಇನ್ನೊಂದು, ನೀವೇನೇ ಮಟೀರಿಯಲ್ನ ಅಥವಾ ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ತೀವಿ ಅಂತಂದರೆ ಮೇಕಪ್ ಐಟಮ್ಸು ಫಸ್ಟು ಟ್ಯಾಪ್ ಮಾಡಿ ನೋಡಿ. ಈಗ ಹ್ಯಾಂಡಿಗೆ ಆಗಿರ್ಬೋದು ಅಥವಾ ಫೇಸ್ ಕಾರ್ನರ್ ಫೇಸ್ಗಾಗಿರ್ಬೋದು. ಸೊ ಟೆಸ್ಟ್ ಕೊಟ್ಬಿಟ್ಟು ಆಮೇಲೆ ಸೆಲೆಕ್ಟ್ ಮಾಡಿ. ಕೆಲವೊಂದು ನೀಟಾಗಿ ಬ್ಲೆಂಡ್ ಆಗೋದಿಲ್ಲ. ಸೊ ಹಾಗಾಗಿ ಟೆಸ್ಟ್ ಮಾಡಿನೇ ತೊಗೋಬೇಕು. ಈ ಥರ ಬ್ಲೆಂಡ್ ಮಾಡಿ ಅವರೇ ಆ್ಯಕ್ಚುಲಿ ನೀಟಾಗಿ ಮಾಡಿಕೊಡ್ತಾರೆ, because ನಾನು ಲೆಫ್ಟ್ ರೈಟ್ ಹ್ಯಾಂಡಿಗೆ ಹಾಕ್ಕೊಂಡಿದ್ದೆ. ಈ ಥರ ಬ್ಲೆಂಡ್ ಮಾಡಿನೇ ತೊಗೋಬೇಕು. ಶೇಡ್ಸ್ನ ಈ ಥರ ಹಾಕ್ಕೊಂಡು ಸೆಲೆಕ್ಟ್ ಮಾಡಬೇಕು. ಫೈರು, ಮೀಡಿಯಮು, ತುಂಬ ಡಾರ್ಕ್, ತುಂಬ ಲೈಟು ಆ ಥರ ಇರುತ್ತೆ.
ಹಾಯ್ ಸಾವಿ. ಹಾಯ್. ಇದು ಕನ್ಸಿಲರ್ ಪ್ಯಾಲೆಟ್. ಓಕೆ, ಇದರಲ್ಲಿ ಎಲ್ಲ ಥರದ್ದು ಇರುತ್ತೆ. ಗ್ರೀನ್ ಇರುತ್ತೆ, ವೈಟ್ ಇರುತ್ತೆ, ಆರೆಂಜ್ ಇರುತ್ತೆ. ಆ್ಯಂಡ್ ನಾವು ಇದನ್ನು ಕಾಂಟೂರಿಂಗ್ ಆಗು ಯೂಸ್ ಮಾಡ್ಬೋದು. ಸೊ that ಇದು ನಮಗೆ ಬೆಸ್ಟ್. ನನ್ನ ಅಕಾಡೆಮಿಲೂ ಕೂಡ ಇದೇ ಸಜೆಸ್ಟ್ ಮಾಡಿದ್ದು. ಆ್ಯಂಡ್
ನಾನು ಕೂಡ ಇದನ್ನೇ ಯೂಸ್ ಮಾಡಿದ್ದು. As a experienced person this is the best.
Shobhu, ಹೇಗೆ ಅನ್ನಿಸ್ತಿದೆ? ಸೂಪರಾ? ದುಡ್ಡು ಕಾಸು ಹೆಂಗೆ ಅನಿಸ್ತಿದೆ? ಗೈಸ್ ನೋಡಿ, ಒಂದು ಎಲ್ಲೋಯ್ತು ಟಾಟು? ಇದೊಂದೇ ನಮಗೆ ಆಲ್ಮೋಸ್ಟ್ 3,000 ಸಮಥಿಂಗ್ ಬರುತ್ತೆ. ಸಾಕಲ್ಲ ಚಿನಿ ಅಂತ ಇದ್ರೆ
ಸಿಂಗಲ್ ನೋಡ್ಬೇಕಾದ್ರೆ
ಟೂ ಶೇಡ್ಸ್ ಇರುತ್ತೆ, ತಗೋ ಸಾಕು.
ಆ್ಯಕ್ಚುಲಿ ಈ ಥರ ಡಮ್ಮಿ ಸಿಗುತ್ತೆ. ಈ ಥರ ಡಮ್ಮಿ ತೊಗೋಬೇಕು ಹೇರ್ ಸ್ಟೈಲ್ ಪ್ರಾಕ್ಟೀಸ್ ಮಾಡಬೇಕಂತಂದರೆ. ಆ್ಯಕ್ಚುಲಿ ನಾನು ಇಲ್ಲೇ ತೊಗೊಂಡಿದ್ದು. ಡಮ್ಮೀಸ್ ಎಲ್ಲ ಯೂಸ್ ಮಾಡಿಕೊಂಡು ಹೇರ್ ಸ್ಟೈಲ್ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದ್ರೆ ನೀವೆಲ್ಲೇ ಹೋದರೂ ಕಾನ್ಫಿಡೆನ್ಸಾಗಿ ನೀವು ವರ್ಕ್ ಮಾಡ್ಬೋದು. ಈ ಥರ ರಿಂಗ್ಲೈಟ್ ಎಲ್ಲ ಕೂಡ ಸಿಗುತ್ತೆ ನಮ್ಗೆ. ಈ ಥರ ಎಲ್ಲ ಬ್ಯಾಗ್ ಸಿಗುತ್ತೆ ಇಲ್ಲಿ. ಬಟ್ ನಾವೇನು ಪರ್ಚೇಸ್ ಮಾಡಲಿಲ್ಲ, because ತುಂಬ ಕಾಸ್ಟ್ಲಿ ಇತ್ತು. ಆ್ಯಂಡ್ ಇಲ್ಲಿ ಹೇರ್ ಆಕ್ಸೆಸರೀಸ್ ಎಲ್ಲ ಸಿಗುತ್ತೆ, ಎಕ್ಸ್ಟೆನ್ಷನ್ ಆಗಿರ್ಬೋದು, ಎಕ್ಸೆಟ್ರಾಸ್ ಎಲ್ಲನೂ ಸಿಗುತ್ತೆ ಇಲ್ಲಿ. ಆ್ಯಂಡ್ ನಿಮಗೆ ಬರೀ ಮೇಕಪ್ ಅಲ್ಲದೇ ಬ್ಯೂಟಿಷಿಯನ್ ಪ್ರಾಡಕ್ಟ್ಸ್ ಕೂಡ ಇಲ್ಲಿ ಸಿಗುತ್ತೆ ಈಸಿಯಾಗಿ.
ಹಂಗೆ ನಾವು ಏರ್ ಬ್ಲೋಯರ್ಸು, ಸ್ಟ್ರೈಟ್ನರ್ಸು, ಕ್ರಿಂಪರ್ಸ್ ಅಂತ ಹೇಳ್ಬಿಟ್ಟು ತೊಗೊಳ್ಳೋಣ ಅಂತ ಬಂದ್ವಿ. ಬಟ್ ಇಲ್ಲಿ ಕಾಸ್ಟ್ಲಿ ಇತ್ತು. ನಾವು ಆನ್ಲೈನಲ್ಲಿ ಚೆಕ್ ಮಾಡಿದಾಗ 1000 ರುಪಿ ಡಿಫ್ರೆನ್ಸ್ ಇತ್ತು. ನಾವು ಅಲ್ಲೂ ಕೂಡ ವ್ಯಾರಂಟಿ ಕ್ಲೈಮ್ ಮಾಡ್ಕೋಬೋದು. ಸೊ ನೋ ಇಶ್ಯೂಸ್ ಅಂತೇಳಿ ವಾಪಸ್ ಬಂದ್ವಿ.
ಶೋಭು, ಹೇಗನ್ನಿಸ್ತು ಶೋಭು? ಸೂಪರ್ ಸೂಪರಾ? ಅಮೌಂಟ್ ಇವಾಗ ಹೋಗುತ್ತೆ. ಎಷ್ಟಾಯ್ತು ಅಂತ ಹೇಳ್ತೀವಿ ಗೈಸ್. ಮತ್ತೆ ಪ್ರಾಡಕ್ಟ್ ಡೀಟೇಲ್ಸು ಹಾಂ ಏನೋ ಹೇಳ್ತಾ ಇದ್ದಾಳೆ ಕೇಳಿ.
ಇಷ್ಟೇ ಪ್ರಾಡಕ್ಟ್, ಇಷ್ಟೇ ಪ್ರಾಡಕ್ಟ್ಸು ಎಷ್ಟಾಗುತ್ತೆ ಅಂತ
ಪ್ರಾಡಕ್ಟ್ ತೋರಿಸ್ತೀನಿ. ಇದ್ರೊಳಗಡೆ ಇದೆ, ಒಳಗಡೆ ಇದೆ ಹೆವಿ ರೇಂಜು.
ಆ್ಯಕ್ಚುಲಿ ಪ್ರಾಡಕ್ಟ್ ಎಲ್ಲ ಎಷ್ಟಾಗಿದೆ ಅಂತೇಳಿ ಈಗ ಆಲ್ರೆಡಿ ತಮ್ಲೈನಲ್ಲಿ ಹಾಕಿದ್ದೀನಿ ನಿಮಗೆ. ಅಷ್ಟಾಯಿತು, ಅಷ್ಟು ಪ್ರಾಡಕ್ಟ್ ಕಷ್ಟ ಆಗಿರುತ್ತೆ.
ಇಷ್ಟಕ್ಕೆ ಹತ್ರ ಬಾ. ಇಷ್ಟಕ್ಕೆ ಎಷ್ಟಾಯ್ತು ಚಿನ್ನಿ? 32,000, 32,000, almost 33,000, 33,000 ಆಗಿದೆ.
533.
ಇದನ್ನು ನಾನು ರಿಕವರಿ ಮಾಡೋಕ್ಕೆ, ಪಾಪ ಹುಡುಗಿ ರಿಕವರಿ ಮಾಡೋಕ್ಕೆ ಎಷ್ಟು ದಿವಸ ಬೇಕು? ಸೊ ಇದು ಯಾವ ವಿಡಿಯೋ, ಯಾರೆಲ್ಲ ವಿಡಿಯೋ ನೋಡ್ತೀರಾ, ಮೇಕಪ್ ಆರ್ಟಿಸ್ಟ್ ಹತ್ರ ಬಾರ್ಗಿನ್ ಮಾಡೋಕ್ಕೆ ಹೋಗಬೇಡಿ. ಕೇಳಿದಷ್ಟು ಅಟ್ಲೀಸ್ಟ್ 1000 ರೂಪಾಯಿ ಕಡಿಮೆ ಮಾಡಿ ಓಕೆ ಮಾಡಿಬಿಡಿ. ಇಲ್ಲ ಅಂದರೆ ನಮ್ಗೆ ಈ ಥರ ಪ್ರಾಬ್ಲಮ್ ಆಗುತ್ತೆ. ಇದನ್ನು ನಾನು ರಿಕವರಿ ಮಾಡೋಕ್ಕೆ 2 ವರ್ಷ ಬೇಕಾಗುತ್ತೆ. ಓಕೆನಾ? ಸಪೋರ್ಟ್ ಮಾಡ್ತೀರಿ ಗೈಸ್. ನನ್ನ ಚಾನಲ್ನ ಇನ್ನೂ ಸ್ವಲ್ಪ ಮೇಲಕ್ಕೆ ತೊಗೊಂಡೋಗಿ. ಹೀಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಆಮೇಲೆ ಬೆಲ್ಲೈಕನ್ ಕೂಡ ಒತ್ತಿ. ನನಗೆ 200 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ 1-2-3 ಡೇಸಲ್ಲಿ. ಎಲ್ಲರಿಗೂ ತುಂಬ thank you, thank you, thank you. Keep supporting. Done.
ನಡಿಯ ನೀನು ಸುಮ್ಮನೆ.
ಚೆನ್ನಾಗಿ ಬಂದಿದ್ದೀನಾ?
ಅಲ್ಲ, ಒಂದು ಸ್ವಲ್ಪ ಅಲ್ಲಿ.
ಕಟ್ಟಿದೆಲ್ಲ
ಆ್ಯಕ್ಚುಲಿ ಇಲ್ಲಿ 2 ಐಟಮು ಸ್ಟಾಕ್ ಇರಲಿಲ್ಲ. ಸೊ that ಅಲ್ಲಿ ಬ್ಯೂಟಿ ಅಂತ ಇದೆಯಲ್ಲ, ಸೇಮ್ ಮಟೀರಿಯಲ್ನ ಕೂಡ ಇಟ್ಕೊಂಡಿರ್ತಾರೆ ಪ್ರಾಡಕ್ಟ್ಸ್ಗಳನ್ನ. ಸೊ ಅಲ್ಲೊಂದ್ಸರಿ ಹೋಗಿ ಕ್ರಾಸ್ ಚೆಕ್ ಮಾಡ್ಕೊಳೋಣ ಅಂತ ಹೋದೆ, ಬಟ್ ಅಲ್ಲೂ ಸಿಗಲಿಲ್ಲ ಗೈಸ್ ನನಗೆ. ಅದೇನು ವಾಪಸ್ ಬಂದುಬಿಟ್ಟೆ.
ಹಾಂ, ಸರಿ ಅಕ್ಕ, ಆಯಿತು, ನಾನು ಮಾಡ್ತೀನಿ.
ನೋಡಿ, ಹಿಂಗೆ ಅಲಿಸ್ತಿದ್ದಾಳ ನಾನು ಅಲ್ಲೇ ಇಲ್ಲೇ ಇಲ್ಲಿ ಎಲ್ಲಿಗೆಲ್ಲ. ಬರ, ಗಾಡಿ ತೊಗೊಂಬರ್ತೀನಿ ನಾನು.
ಹ್ಞೂ.
ಬರೇ
ಬರಲ್ಲ.
ಬಾ, ಲೇಟ್ ಆಗುತ್ತೆ ಬಾ.
ಬರಲ್ಲ.
ಇನ್ನು ಮಕ್ಳು ಶಾಪಿಂಗ್ ಬೇರೆ ಹೋಗ್ಬೇಕು. ಫೈನಲಿ ಹೊರಡ್ತಾ ಇದೀವಿ. ಲಗೇಜ್ ವಿತ್ ಲಗೇಜ್ ಮಾಡ್ಕೊಂಡು. ಅವಳು ಏಂತಕ್ಕೆ ಜಾಕೆಟ್ ಅಂತ ಹೇಳಿದ್ಲಲ್ವಾ, ಹೆವಿ ಬಿಸಿಲಿದೆ. ಸೊ ಬಿಸ್ಲಿಗೆ ಬೇಕಲ್ವಾ, ಅದಕ್ಕೋಸ್ಕರ ಜಾಕೆಟ್ ತಗೋಬೇಕು, ಶೆಕೆಗಂತಲ್ಲ. ಮತ್ತೇನ್ ಗೊತ್ತಾ, ಡಸ್ಟ್ ಎಲ್ಲ ಇದೆ, ನನ್ನ ಫೇಸಿಗೆಲ್ಲ ಕವರ್ ಮಾಡ್ಕೋಬೇಕು. ಬಟ್ ಬಿಸಿಲು ಶೆಕೆ, ಅದಕ್ಕೆ
ಶೆಕೆ ಆಗಲ್ವಾ?
ಅಟ್ಲೀಸ್ಟ್ ಜಾಕೆಟ್ ಆದ್ರೂ ಇರ್ಲಿ ಅಂತ ಮೇಂಟೈನ್ ಮಾಡ್ತಾ ಇದ್ದೆ.
ಸಂಧಿ ಏನು ಬಿಡಲ್ಲ, ನುಗ್ತಿರೋದೆ ಅಕ್ಕ. ಏನು ಸಂಧಿ ಏನು ಬಿಡಲ್ಲ, ನುಗ್ತಿರೋದೆ ಅಂದೆ. ಇವಾಗ ನೆಕ್ಸ್ಟ್ ಚಿಕ್ಕಪೇಟೆಗೆ ಹೋಗ್ತೀವಿ.
ಆ್ಯಕ್ಚುಲಿ ಅಲ್ಲಿಂದ ಹೊರಟ್ಬಿಟ್ಟು ಚಿಕ್ಕಪೇಟೆ ಹೋಗ್ತಾ ಇದ್ವಿ ನಾವು. Because ಅಲ್ಲಿ ಸ್ವಲ್ಪ ಮಟೀರಿಯಲ್ನ ಪರ್ಚೇಸ್ ಮಾಡೋದಿತ್ತು. ನಾವು ಬಡ್ಜೆಟ್ ಫ್ರೆಂಡ್ಲಿ ಇರೋದ್ರಿಂದ ಅಲ್ಲಿ 32,000 ಬೇರೆ ಆಗಿತ್ತು. ಸೊ ಅಲ್ಲಿ ಅಷ್ಟು ಮುಗಿಸ್ಕೊಂಡು ನಾವು ಚಿಕ್ಕಪೇಟೆಗೆ ಹೋಗಿ ಕೆಲವನ್ನ ಅಲ್ಲಿ ಏನು ಮಿನಿಮಮ್ ಅಂತ ಏನಿರುತ್ತೆ ಅದನ್ನು ನಾವು ಅಲ್ಲಿ ಪರ್ಚೇಸ್ ಮಾಡಬೇಕಾಗತ್ತೆ. ಸೊ ಮೇಯ್ನಾಗಿರೋದನ್ನ ನಾವು ಕಾಂಪ್ರಮೈಸ್ ಮಾಡೋಕ್ಕೆ ಹೋಗ್ಬಾರ್ದು ಕ್ವಾಲಿಟೀಲಿ, ಬಟ್ ಸ್ಮಾಲ್ ಸ್ಮಾಲ್ ಥಿಂಗ್ಸ್ ಎಲ್ಲ ನಾವು ಕಾಂಪ್ರಮೈಸ್ ಮಾಡ್ಕೊಳ್ಬೋದು.
ರುದ್ರಾಕ್ಷಿಗಳು ಏನಾದ್ರು ಬೇಕಾ? ಹಾಕಂತೀಯಾ?
ಬೇಡಪ್ಪ.
ಕೊಡಿಸ್ಲಾ? ಏನೋ ಕಾಯಿನ್ಸ್ ಎಲ್ಲ ಇದಾವೆ ಕಣೆ ಇಲ್ಲಿ.
ಹಳೆ ಕಾಯಿನ್ಸ್ ಅದೆಲ್ಲ.
ರುದ್ರಾಕ್ಷಿ ಇದೆ ಕಣೆ, ಹಾಕೊಳೆ.
ಹಾಕೊಂಡು ಒಂದ್ ಕೈಗೆ ಒಂದ್ ಕೊಟ್ಬಿಡು, ಸನ್ಯಾಸಿ ಆಗ್ಬಿಡ್ತೀನಿ.
ಅಯ್ಯೋ ನೋಡು, ಬೇಕಾದ್ರೆ ಹೇಳು, ಬೇಕಾದ್ರೆ
ಬೇಡ.
ಡಿಸ್ಕೌಂಟ್ ಮಾಡಿ ಕೊಡಿಸ್ತೀನಿ ಕಣೆ, ಹೇಳೆ.
ಬೇಡ ಕಣೆ, ನೀನ್ ಫ್ರೀಯಾಗೆ ಕೊಡಿಸ್ತೀನಿ.
ಫ್ರೀಯಾಗಿ ಅವ್ರು ಕೊಡಲ್ಲ ನೀನು ಹೇಳು, ಅಮೌಂಟ್ ತಗೊಂತಾರೆ ಕಣೆ, ಫ್ರೀಯಾಗಿ ಕೊಡ್ತಾರಾ?
ಇಲ್ಲಿ ಏನ್ ಗೊತ್ತಾ, ಬೆಂಗಳೂರಲ್ಲಿ ಏನಿಲ್ಲ ಅಂದ್ರೆ ಟ್ರಾಫಿಕ್ಕಿಗೆ ಏನ್ ಕಡಿಮೆ ಇಲ್ಲ, ಸಿಗ್ನಲ್ಗೆ ಏನಿಲ್ಲ.
ನೋಡು, ABCD chart ತಗೋ.
ತುಂಬ ಹಶುವಾಗ್ತಾಯಿತ್ತು, ಬಟ್ ಅಲ್ಲಿ ಚಿಕ್ಕಪೇಟೆಯಲ್ಲಿ ಏನೂ ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ಹೊರಟ್ವಿ.
ನೋಡು, ಎತ್ಕೊಂಡ್ ಬಾ. ಗೈಸ್, ಇದು ಈ ಥರ ಬಾಕ್ಸಲ್ಲಿ ಬಂದಿದೆ, ಟ್ರಾಲಿ ಬ್ಯಾಗಿಗೆ ಮೇಕಪ್ಪಿಗೆ ಇದು ಈ ಥರ ಬರುತ್ತೆ. ನೋಡಿ, ಇದಕ್ಕೆ 5000 ಹೇಳ್ತಿದ್ದಾರೆ ಈ ಥರ. ಬಟ್ ಇದ್ರಲ್ಲಿ ಕಲರ್ ಕೇಳಿದ್ವಿ, ಇಲ್ಲಿಲ್ಲ ಕಲರು. ಫೈನಲಿ ಇಷ್ಟ ಆಯಿತು.
ಈಗ ನೋಡಿ ಕತ್ಲು ಹಿಂಗಾಗಿದೆ ಆಗಲೇ. ಈಗ ಪಾರ್ಕಿಂಗ್ ಹತ್ರ ಹೋಗ್ತಾ ಇದ್ದೀವಿ.
ಇಷ್ಟು ದೂರ ನಾನು ಹತ್ತಿಸ್ತೀನಿ ಅನ್ನೋದೇ ಡೌಟು ಗೈಸ್. ಇಷ್ಟು ಎತ್ತರ ಇದೆ ನೋಡಿ, ಇಷ್ಟು ಎತ್ತರ ಇದೆ, ನಾನು ಹತ್ತಿಸ್ತೀನಿ ಅನ್ನೋದೇ ಡೌಟು. ನೋಡೋಣ.
Thank you guys, ನನ್ನ ವೀಡಿಯೋ ಕಂಪ್ಲೀಟಾಗಿ ವಾಚ್ ಮಾಡಿದ್ದಕ್ಕೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ನನಗೆ ತುಂಬ ಖುಷಿ ಆಗ್ತಿದೆ. ದಿನೇ ದಿನೇ ನನ್ನ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಿದ್ದಾರೆ ಅಂತ ಹೇಳ್ಬಿಟ್ಟು ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಗೈಸ್.